ನಮ್ಮನ್ನ ಸವಾಲ್ ಹಾಕೊಂಡು ಮನೆ ನೋಡಿದ್ರೆ ಪಟಾಕಿ ಹೆಂಗ್ ಹೊಡಿತಾರೆ ಆತರ ಹೊಡ್ದಿ ಮುಡ್ದಾಕ್ಬಿಟ್ಟು ಇವಾಗ ನಮ್ಮನ್ನ ಬೀದಿ ಪಾಲ್ ಮಾಡಿದ್ದಾರೆ. ನಾವ್ ಚಿಕ್ಕ ಚಿಕ್ಕ ಮಕ್ಳು ನೋಡಿ, ಹೆಣ್ಮಕ್ಳು ನಂದು ಇಬ್ರು ಇದಾರೆ. ನಾನು ದಾರಿ ಬೀದಿ ಪಾಲ್ ಆಗ್ಬಿಟ್ಟಿದೀನಿ. ಇವಾಗ ನಾನ್ ಎಲ್ಲಿಗ್ ಹೋಗ್ಲಿ? ನನಗ್ ನ್ಯಾಯ ಬೇಕು.
ಈಗ ವಕೀಲರನ್ನ ಸಂಪರ್ಕ ಮಾಡಿದಾರ? ಕೋರ್ಟ್ ಅಪ್ರೋಚ್ ಆಗಿದ್ಯಾ? ಅವರಿಗೆ ಊಟ, ವಸತಿ ಏನ್ ಮಾಡ್ಕೊಂಡು ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ? ಅಂದ್ರೆ ಒಂದ್ ಸರ್ಕಾರ ಕನಿಕರನೇ ಇಲ್ದಾಗ್ಬಿಟ್ಟಿದ್ಯಾ? ಅರ್ಥವೇ ಆಗ್ತಾ ಇಲ್ಲ. ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ? ಅಲ್ಲಿಂದ ಹೊರಗಡೆ ಹೋಗೋದಕ್ಕೆ ಅವ್ರು ಸಿದ್ಧರಿಲ್ವಾ? ವಕೀಲರನ್ನ ಸಂಪರ್ಕ ಮಾಡಿದ್ದಾರೆ? ಈ ಬಗ್ಗೆ ಮಾತಾಡ್ಸಿ ಆಜಾದ್.
ನೋಡಿ, ನಾವು ಇಪ್ಪತ್ ವರ್ಷ ಇಪ್ಪತ್ ವರ್ಷದಿಂದ ಇರೋದು ಮೇಡಮ್ ಇಲ್ಲಿ.
ನಮಸ್ತೆ.
ಐವತ್ ಲಕ್ಷ ರೂಪಾಯಿ ನಾವು ಖರ್ಚು ಮಾಡ್ಬಿಟ್ಟು ನಮ್ಮನ್ನ ಇವಾಗ ಸಡನ್ಲಿ ಆ ಸಾಲ ಸುಲ ಮಾಡಿ ನಾವು ಬಡ್ಡಿಗ್ ದುಡ್ಡು ತಗೊಂಡು ಒಡವೆ ಎಲ್ಲ ಮಾರಿ ನಾವ್ ಮನೆ ಕಟ್ಟಿರೋದು ಐವತ್ ಲಕ್ಷ ಖರ್ಚು ಮಾಡಿ ನಾವು.
ಸಾಲ ಸೂಲ ಮಾಡಿ ಬಡ್ಡಿಗೆ ದುಡ್ಡು ತಗೊಂಡ್ರು.
ಆ ಇವಾಗ ಸಡನ್ಲಿ ಪಟಾಕಿ ಹೆಂಗ್ ಹೊಡಿತಾರೆ ಆತರ ಹೊಡೆದ್ಬಿಟ್ಟು ಮನೆ ಎಲ್ಲ ಮುರ್ದಾಕಿದಾರಲ್ಲ ಬೆಳಿಗ್ಗೆ ಐದೂವರೆಗ್ ಬಂದಿ. ನಾವೇನ್ ಮಾಡ್ಬೇಕು? ನಾವ್ ಚಿಕ್ಕ ಚಿಕ್ಕ ಮಕ್ಳು ನೋಡಿ, ಹೆಣ್ಮಕ್ಳು ನಂದು ಇಬ್ರು ಇದಾರೆ. ನಾನು ದಾರಿ ಬೀದಿ ಪಾಲಾಗ್ಬಿಟ್ಟಿದೀನಿ. ಇವಾಗ ನಾನ್ ಎಲ್ಲಿಗ್ ಹೋಗ್ಲಿ? ನನಗ್ ನ್ಯಾಯ ಬೇಕು. ಇವಾಗ ನನ್ ಮನೆ ಇವಾಗ ನಾಳೆ ಇಲ್ಲ ನಾಳೆದು ಬೆಳಿಗ್ಗೆ ಬಂದು ಮನೆ ಒಡೆದಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ ಎಲ್ಲಾರ್ ಮನೆ ಎಷ್ಟು ಮೂವತ್ತೈದು ಮೂವತ್ತಾರು ಮನೆ ಒಡೆದಾಕಿದ್ದಾರೆ. ಇವಾಗೆಲ್ಲ ಅವ್ರಿಗೆಲ್ಲ ಮನೆ ಬೇಕಲ್ಲ, ಎಲ್ಲಾರು ನಿಂತಿದ್ದಾರೆ. ಆ ಬೆಳಿಗ್ಗೆಯಿಂದ ಯಾರು ಊಟ ಮಾಡಿಲ್ಲ, ಚಿಕ್ಕ ಚಿಕ್ಕ ಮಕ್ಳಿದಾರೆ. ನಾವೆಲ್ಲ ಏನ್ ಮಾಡ್ಬೇಕು? ಬೆಳಿಗ್ಗೆಯಿಂದ ಅಧಿಕಾರಿಗಳು ಅವರು ಅವ್ರು ಯಾರು ಬಂದಿ ನಮ್ಮನ್ನ ನೋಡಿಲ್ಲ.
ಅಲ್ಲ, ನೀವು ನೀವು ಯಾರನ್ನ ಭೇಟಿ ಆದ್ರಿ ಅಂತ?
ಕೃಷ್ಣ ಬೈರೇಗೌಡ ಅವ್ರುನು ಬಂದಿಲ್ಲ, ಯಾರು ನಮ್ಮನ್ನ ಭೇಟಿ ಆಗೇ
ಯಾರು ಬಂದಿಲ್ಲ.
ಅಲ್ಲ, ನೀವು ಯಾವ್ದಾದ್ರು ಲಾಯರ್ ಅನ್ನ ಇಟ್ಕೊಂಡಿದೀರಾ ಅಂತ ಕೇಳ್ತಾ
ಇಲ್ಲ.
ಈಗ ಹಿಡ್ಕೊಳಕ್ಕೆ ಎಲ್ಲಿ
ಇದ್ದೀನಿ.
ಎಲ್ಲಿ ಸದ್ಯ ಬೆಳಿಗ್ಗೆನೆ ಸಡನ್ಲಿ ಬಂದ್ಬಿಟ್ಟು ನಮ್ಮನ್ನ ಹೊಡೆದಾಕ್ಬಿಟ್ರೆ ಮನೆ ನಾವೇನ್ ಮಾಡೋದು?
ಲಾಯರ್? ಎಲ್ಲ ಹೊಡ್ದಾಕ್ಬಿಟ್ರೆ ಲಾಯರ್ ಬೇಕಾ?
ಉಸಿರು ತಗೊಳಕ್ ಕೂಡ ನಮ್ಗ್ ಆಗ್ತಾ ಇಲ್ಲ ಟೆನ್ಷನ್ ಇಂದ.
ಯಾವ ಲಾಯರಿಗೆ ಹೋಗ್ಬೇಕು?
ಆ ಏನಂತ ನಾವ್ ಏನ್ ಮಾಡ್ಬೇಕು, ನಾವ್ ಎಲ್ಲಿಗ್ ಹೋಗ್ಬೇಕು ಅಂತ ನಾವ್ ಯೋಚನೆ ಮಾಡ್ಕೊಂಡು ನಾವ್ ಬೆಳಿಗ್ಗೆನ ಎಷ್ಟು ಪರದಾಡ್ತಾ ಇದೀವಿ ನಮಗ್ ಗೊತ್ತು ಮೇಡಮ್. ಇವಾಗ ನಮ್ಮನ್ನ ನ್ಯಾಯ ಬೇಕು.
ಸಡನ್ ಆಗಿ ಲಾಯರಿಗೂ
ಅಷ್ಟ್ ವರ್ಷದಿಂದ ಇವ್ರು ಕೇಳಿಲ್ಲ, ಇವತ್ ಬಂದ್ಬಿಟ್ಟು ಅದು ಇದು ಅಂತ ನಮ್ಮನ್ನ ಸವಾಲ್ ಹಾಕೊಂಡು ಮನೆ ನೋಡಿದ್ರೆ ಪಟಾಕಿ ಹೆಂಗ್ ಹೊಡಿತಾರೆ ಆತರ ಹೊಡ್ದಿ ಮುಡ್ದಾಕ್ಬಿಟ್ಟು ಇವಾಗ ನಮ್ಮನ್ನ ಬೀದಿ ಪಾಲ್ ಮಾಡಿದ್ದಾರೆ. ನಾವ್ ದಾರಿನಲ್ಲಿ ನೋಡಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಹೆಣ್ಮಕ್ಳನ್ನ ಇಟ್ಕೊಂಡು ನಾವ್ ಎಷ್ಟು ಸಿಕ್ಕಾಪಟ್ಟೆ ಲೇಡೀಸ್ ನಾವ್ ಬೆಳಿಗ್ಗೆಯಿಂದ ಇಲ್ಲೇ ಇದೀವಿ ಆಚೆನೆ. ನಮ್ಮನ್ನ ಯಾರಿ ಬಂದ್ ಯಾರುನು ಬಂದಿ ಅಧಿಕಾರಿಗಳು ಕೇಳ್ತಾ ಇಲ್ಲ. ಏನಮ್ಮ ಆಯ್ತು, ಏನ್ ನಿಮ್ ಪರಿಹಾರ ಏನಾಗ್ಬೇಕು ಏನು ಅಲ್ಲ, ನಮ್ಗ್ ಗೊತ್ತೇ ಇಲ್ವಲ್ಲ.
ಈಗ ದಿಢೀರಾಗಿ ಲಾಯರ್ ಇಡಕ್ಕೆ ನಮ್ಮಷ್ಟು ನಮ್ಮ ಹತ್ರ ಅಷ್ಟು ಅನುಕೂಲ ಇಲ್ಲ.